ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ಅಮ್ಮರು ಊರಿಗೆ ಬಂದಿದ್ರು, ಹಾಗಾಗಿ ಆಂಟಿ ನುಗ್ಗೆಕಾಯಿ ಸೊಪ್ಪು ಮತ್ತು ಹೂವು ಕೊಟ್ಟು ಕಳಿಸಿದ್ರು. ನುಗ್ಗೆಕಾಯಿ ಮತ್ತು ನುಗ್ಗೆಕಾಯಿ ಸೊಪ್ಪಿನ ಸಾಂಬಾರು ಊಟ ಮಾಡಿರ್ತೀವಿ, ಆದರೆ ನುಗ್ಗೆ ಹೂವಿನ ಸಾಂಬಾರು ಕೂಡ ಯಾರಾದರೂ ಊಟ ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ನೋಡಿ, ಮಾಡಿ ಊಟ ಮಾಡ್ಕೊಳ್ಳಿ. ನಾವು ನಮ್ಮನೇಲಿ ವರ್ಷಕ್ಕೊಂದು 2 ಸಾರಿ ಆದರೂ ನಾವು ನುಗ್ಗೆ ಸೊಪ್ಪಲ್ಲಿ ಇಲ್ಲ ನುಗ್ಗೆ ಹೂವಲ್ಲಿ ಸಾಂಬಾರು ಮಾಡ್ಕೊಂಡು ಊಟ ಮಾಡ್ತೀವಿ. ಆರೋಗ್ಯಕ್ಕೂ ಒಳ್ಳೆಯದು ಕೂಡ. ಬನ್ನಿ ನೋಡೋಣ ಅದು ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಬಿಡಿಸಿಟ್ಕೊಂಡಿರೋ ನುಗ್ಗೆ ಹೂವು, ಅದಾದ ನಂತರ ಒಂದು ಬಟ್ಲಲ್ಲಿ ತೊಗರಿಬೇಳೆ, ಅದಾದ ನಂತರ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು ಇಷ್ಟು ಬಂದು ಖಾರಕ್ಕೆ ಖಾರ ಪುಡಿ, ಸಾಂಬಾರು ಪುಡಿ, ಉಪ್ಪು, ಕಾಯಿ ತುರಿ ಮತ್ತು ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು. ಮೊದಲಿಗೆ ನಾವು ನುಗ್ಗೆ ಹೂವನ್ನು ನೀಟಾಗಿ ಕಡ್ಡಿ ಪಡ್ಡಿ ಇಲ್ದಾಗೆ ಕಡ್ಡಿ ಎಲ್ಲ ರಿಮೂವ್ ಮಾಡಿ ಹೂವನ್ನ ಮಾತ್ರ ಬಿಡಿಸಿಟ್ಕೊಳ್ಬೇಕು ಈ ರೀತಿ. ನಂತರ ಕುಕ್ಕರ್ಗೆ ಒಂದು ಬಟ್ಲಾಗುವಷ್ಟು ತೊಗರಿಬೇಳೆ. ಯಾಕೆಂತಂತಂದರೆ ನಾನು ನುಗ್ಗೆ ಹೂವಿನ ಕಾಳು ಕೂಡ ಒಗ್ಗರಣೆ ಹಾಕ್ತೀನಿ, ಸಾಂಬಾರಷ್ಟೇ ಅಲ್ಲ, ಕಾಳು ಸಾಂಬಾರು ಎರಡೂ ಕೂಡ ಮಾಡೋದ್ರಿಂದ ಸ್ವಲ್ಪ ತೊಗರಿಬೇಳೆ ಜಾಸ್ತಿ ತೊಗೊಂಡಿದ್ದೀನಿ. ಅದಾದ ನಂತರ ಹೂವನ್ನ ಸೋಸಿಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಹೂವನ್ನ ಅದರೊಳಗೆ ಹಾಕ್ತೀವಿ. ಅದರ ಜೊತೆಗೆ ಸ್ವಲ್ಪ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಪ್ಪ ಅಂತಂದರೆ ಇದು ಒಂದು ರೀತಿ ಬಸ್ಸಾಂಬಾರು ಥರನೇ ಮಾಡೋದು, ಜಾಸ್ತಿ ಮಸ್ಕೊಳ್ಳೋ ಥರ ಮಾಡೋಕ್ಕೋಗಲ್ಲ. 2 ವಿಸಿಲ್ ಹಾಕಿ ಬಿಟ್ಬಿಡ್ತೀವಿ, ಕಾಳು ಮಾಡೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಸ್ಟವ್ ಮೇಲೆ ಇಡ್ತೀನಿ. ನೋಡಿ, ನಾನು ಈ ರೀತಿ ಬೇಯಿಸಿಟ್ಕೊಂಡಿದ್ದೀನಿ. ಕಾಳು ಮಸ್ಕೊಂಡಿಲ್ಲ, ಚೆನ್ನಾಗಿದೆ ನೋಡಿ. 2 ವಿಸಲ್ ಹಾಕ್ಸಿದ್ದೆ ಅಷ್ಟೇ ನಾನು. ನಂತರ ನಾನು ಇದಕ್ಕೆ ಒಂದು ಬಾಣಲಿಗೆ ಖಾರಕ್ಕೆ ಹಾಕ್ಕೊಳ್ಬೇಕಲ್ವ, ಬಸ್ಸಾಂಬಾರು ಅಂತ ಹೇಳಿದರೆ ಸ್ವಲ್ಪ ಬೆಳ್ಳುಳ್ಳಿ ಈರುಳ್ಳಿನ ಹುರ್ಕೊಳ್ಳೋದಿರುತ್ತೆ. ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ, ಅದಕ್ಕೆ ಸ್ವಲ್ಪ ಈರುಳ್ಳಿ, ಅದಾದ ನಂತರ ಜೀರಿಗೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಆಪ್ಷನಲ್, ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಕ್ಕೊಳ್ದಿದ್ರೂ ಕೂಡ ಚೆನ್ನಾಗಿರುತ್ತೆ, ಅದು ನಿಮ್ಮಿಷ್ಟ. ನಂತರ ಇಷ್ಟು ಕೂಡ ಸ್ವಲ್ಪ ಕೆಂಪಗಾದ ಮೇಲೆ ಅದನ್ನು ಸ್ವಲ್ಪ ತಣ್ಣಗಾಗಿ ತೆಗೆದಿಡಿ. ಒಂದೆರಡೇ ನಿಮಿಷ ತಣ್ಣಗಾಗಿಬಿಡುತ್ತೆ. ಅದು ಒಗ್ಗರಣೆ ತಣ್ಣಗಾದ ಮೇಲೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ನಂತರ ನಾನು ಅದಕ್ಕೆ ಹುಣಸೆಹಣ್ಣು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರ ಇದ್ದರೆ ಸಾಕು ಹುಣಸೆಹಣ್ಣು. ಬಸ್ಸಾಂಬಾರಿಗೆ ಅದು ಇಂಪಾರ್ಟೆಂಟು ಹುಣಸೆಹಣ್ಣು. ಅದಾದ ನಂತರ ಕಾಯಿ ತುರಿ, ಸ್ವಲ್ಪ ಸಾಂಬಾರು ಪುಡಿ, ಖಾರ ಪುಡಿ, ಇಷ್ಟು ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೊಂಬಿಟ್ರೆ ಆಯಿತು, ಖಾರ ರೆಡಿ ಆಯಿತು ಅಂತಲೇ.
ಹೀಗೆ ಖಾರ ರೆಡಿ ಆದಮೇಲೆ ಮತ್ತು ಅದೇ ಬಾಣಲೆ ಇತ್ತಲ್ಲ, ಅದಕ್ಕೇ ಒಗ್ಗರಣೆ ಹಾಕಿದ್ರಾಯಿತು. ಸ್ವಲ್ಪ ಈರುಳ್ಳಿ, ಒಂದು 4 ಮೆಣಸಿನ್ಕಾಯಿ ಒಗ್ಗರಣೆಗೆ. ಒಗ್ಗರಣೆ ಮೆಣಸಿನ್ಕಾಯಿ ಇದು ಅಲಂಕಾರಕ್ಕೆ ಹಾಕೋದು. ಖಾರಕ್ಕೆ ಹೇಗಿದ್ರೂ ಖಾರ ಪುಡಿ ಹಾಕಿರ್ತೀವಿ ಖಾರ ರುಬ್ಕೊಳ್ಳೋಕ್ಕೆ, ಹಾಗಾಗಿ ಮೆಣಸಿನ್ಕಾಯಿ ಒಂದು 2 ಹಾಕ್ಕೊಂಡ್ರೆ ಸಾಕು. ಇಲ್ಲ ಹಾಕ್ತಿದ್ರು ನಡೆಯುತ್ತೆ, ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಜೀರಿಗೆ ಎಲ್ಲ ಮೊದಲೇ ಒಗ್ಗರಣೆ ಹಾಕಿದರೆ ಅದರಲ್ಲೇ ಇತ್ತು, ಹಾಗಾಗಿ ನಾನು ಜೀರಿಗೆ ಹಾಕಿಲ್ಲ, ನೀವು ಮತ್ತೆ ಹಾಕ್ಕೊಳ್ಬೋದು. ಅದಾದ ನಂತರ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಇದನ್ನು ಒಂದೆರಡು ನಿಮಿಷ ಹಾಗೆ ಬಿಡ್ತೀನಿ ಫ್ರೈ ಆಗೋವರೆಗೂ. ಅದಾದ ನಂತರ ನಾವು ರುಬ್ಬಿಟ್ಕೊಂಡಿರೋ ಖಾರ ಇದೆಯಲ್ಲ, ಅದನ್ನು ಅದರೊಳಗಡೆ ಆ್ಯಡ್ ಮಾಡಬೇಕು. ನೋಡಿ, ಈಗ ಒಗ್ಗರಣೆ ರೆಡಿಯಾಗಿದೆ, ಕೆಂಪಗಾಗಿದೆ ಸ್ವಲ್ಪ ಈರುಳ್ಳಿ ಎಲ್ಲ. ಈಗ ಅದಕ್ಕೆ ಖಾರನ ಸೇರಿಸೋಣ. ಈ ರೀತಿ ನಾವು ಖಾರನ ಸೇರಿಸ್ಬೇಕು. ಅದಕ್ಕೆ ಸ್ವಲ್ಪ ಮಿಕ್ಸಿ ಜಾರಿಗೆ ನೀಟಾಗಿ ನೀರು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಇದಕ್ಕೆ ಆ್ಯಡ್ ಮಾಡಬೇಕು. ಈ ರೀತಿ ನಾವು ಮಾಡೋದ್ರಿಂದ ಅದು ನೀಟಾಗಿ ಹಸಿ ಸ್ಮೆಲ್ಲೆಲ್ಲ ಹೋಗುತ್ತೆ. ಇದನ್ನು ಒಂದೆರಡು ನಿಮಿಷಕ್ಕೆ ಕುದಿಯೋಕ್ಕೆ ಬಿಡಬೇಕು. ನೋಡಿ, ಕುದೀತಾ ಇದೆ. ಇದಾದ ನಂತರ ನಾವು ಬೇಯಿಸಿಟ್ಕೊಂಡಿರೋ ಅದು ಕಾಳಿನ ರಸ ಇದೆಯಲ್ಲ, ಆ ರಸನ ಇದಕ್ಕೆ ಹಾಕಬೇಕು. ನಾನಿಲ್ಲಿ ಕಾಳನ್ನೆಲ್ಲ ತೆಗೆದುಬಿಟ್ಟು ಓನ್ಲಿ ರಸನ ಮಾತ್ರ ಅದರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ ಸಾಂಬಾರೊಳಗಡೆ. ನಂತರ ಸಾಂಬಾರು ಸ್ವಲ್ಪ ಗಟ್ಟಿ ಬರೋ ಥರ ಮಾಡಬೇಕು ಅಂತಂದರೆ, ಇದು ಕಾಳು ಇದೆಯಲ್ಲ, ಈ ಕಾಳನ್ನು 1.5 ಸೌಟು ನಾವು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಹಾಗೆ ರುಬ್ಕೊಳ್ಬೇಕು. ಸ್ವಲ್ಪ ಅಷ್ಟೇ ನೀರು ಹಾಕಿ ರುಬ್ಕೊಳ್ಬೇಕು. ರುಬ್ಕೊಂಡು ಅದಾದ ನಂತರ ಮತ್ತೆ ಆ ಸಾಂಬಾರಿಗೆ ಅದನ್ನು ಆ್ಯಡ್ ಮಾಡಬೇಕು ನಾವು. ನಾನಿಲ್ಲಿ ನೋಡಿ ಕಾಳನ್ನು ಎಕ್ಸ್ಟ್ರಾ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕ್ತೀನಿ ಆಮೇಲೆ. ಇಷ್ಟು 1.5 ಸೌಟು ಮಾತ್ರ ಕಾಳನ್ನು ನಾನು ತೆಗೆದಿಟ್ಕೊಂಡು, ನಿಮಗೆ ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂತಂದರೆ 2 ಸೌಟು ಹಾಕ್ಕೊಂಡು ರುಬ್ಕೊಳ್ಳಿ. ನಾನು 1.5 ಸೌಟು ಕಾಳು ಹಾಕ್ಕೊಂಡ್ಬಿಟ್ಟು ರುಬ್ತಾ ಇದ್ದೀನಿ. ರುಬ್ಬಿಟ್ಕೊಂಡು ಅದನ್ನು ಈಗ ನೋಡಿ ಇದ್ರೊಳಗಡೆ ಆ್ಯಡ್ ಮಾಡ್ತೀನಿ. ಇಷ್ಟು ಆ್ಯಡ್ ಮಾಡಿದ್ರೆ ಆಯಿತು, ಸಾಂಬಾರು ಕಂಪ್ಲೀಟು. ಇದನ್ನು ಇನ್ನು 5 ನಿಮಿಷ ಮೀಡಿಯಮ್ ಉರಿಲಿ ಕುದಿಯೋಕ್ಕೆ ಬಿಟ್ಬಿಡಿ. ಇದು ಕುದ್ರೆ ಕಂಪ್ಲೀಟ್. ನೋಡಿ, ಒಂದು ಮೀಡಿಯಮ್ ಹದದಲ್ಲಿದೆ, ತೀರ ಗಟ್ಟಿನೂ ಇಲ್ಲ, ತೀರ ತೆಳು ಇಲ್ಲ ಸಾಂಬಾರು. ಮುದ್ದೆಗಾಗಿರ್ಬೋದು, ರೈಸ್ಗಾಗಿರ್ಬೋದು ಪರ್ಫೆಕ್ಟ್ ಇದೆ. ನಂತರ ನಾನು ಆ ಸಾಂಬಾರು ಒಂದು ಪಾತ್ರೆಗೆ ಹಾಕಿದ್ದೀನಿ. ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಕಾಳಿಗೆಲ್ಲ ಉಪ್ಪು ಹಾಕಿರ್ತೀವಿ, ಹಾಗಾಗಿ ನೀವು ಸ್ವಲ್ಪ ಹಾಕ್ಕೊಳ್ಳಿ, ಬೇಕಿದ್ದರೆ ಮತ್ತೆ ಹಾಕ್ಕೊಳ್ಬೋದು. ಸಾಂಬಾರೇನೋ ರೆಡಿ ಆಯಿತು. ಇನ್ನು ಕಾಳು ಒಗ್ಗರಣೆ ಕಡೆ ಹೋಗೋಣ ಬನ್ನಿ. ಒಗ್ಗರಣೆಗೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಎಣ್ಣೆ, ಮಾಮೂಲಿ ನಿಮಗೆ ಗೊತ್ತೇ ಇರುತ್ತೆ ಒಗ್ಗರಣೆ ಹಾಕೋದು. ಅದಕ್ಕೆ ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಅದಾದ ನಂತರ ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲವನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಅದಾದ ನಂತರ ಒಗ್ಗರಣೆಯಲ್ಲಿ ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ ಸಾಕು. ಜಾಸ್ತಿ ಆಗಕ್ಕೆ ಬಿಡಬೇಡಿ, ಅಷ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಕೆಂಪಗಾದರೆ ಸಾಕು ಈರುಳ್ಳಿ, ಹಂಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಕಾಳು ಜೊತೆ. ಅದಾದ ನಂತರ ನಾವು ಬೇಯಿಸಿಟ್ಕೊಂಡಿರೋ ಕಾಳು ಇದೆಯಲ್ಲ, ನುಗ್ಗೆ ಹೂವು ಮತ್ತು ಬೇಳೆ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡಿಬಿಟ್ಟು ಈ ರೀತಿ ಗರ್ ಮಾಡಿಕೊಡ್ಬೇಕು. ಅದಾದ ನಂತರ ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಕೊತ್ತಂಬರಿ ಸೊಪ್ಪು, ಅದಾದ ನಂತರ ಕೊನೆಯದಾಗಿ ಹಾಕುವುದು ಕಾಯಿ ತುರಿ. ಇಷ್ಟು ಹಾಕಿದರೆ ಕಾಳು ಕೂಡ ರೆಡಿ. ಇಲ್ಲಿಗೆ ನುಗ್ಗೆ ಹೂವಿನ ಸಾಂಬಾರು ಮತ್ತು ಕಾಳು ಕಂಪ್ಲೀಟ್ ಆಯಿತು. ಇದಕ್ಕೆ ನೀವು ಮುದ್ದೆನಾದರೂ ಮಾಡ್ಕೊಳ್ಬೋದು ಈ ಸಾಂಬಾರಿಗೆ, ಅಥವಾ ಅಲ್ಲಿ ನಾವು ರೈಸಲ್ಲೇ ಊಟ ಮಾಡ್ತೀವಿ ಅಂದರೆ ರೈಸಲ್ಲೇ ಊಟ ಮಾಡ್ಬೋದು. ಮುದ್ದೆ ಆದರೆ ಚೆನ್ನಾಗಿರುತ್ತೆ. ಇವತ್ತು ನಮ್ಮಲ್ಲಿ ನಾನು ಮುದ್ದೆ ಮಾಡಿದ್ದೀನಿ ನೋಡಿ. ನಾನಂತೂ ಊಟ ಮಾಡೋಕ್ಕೆ ರೆಡಿಯಾಗಿದ್ದೀನಿ. ನೋಡ್ತಿದ್ರೇ ಬಾಯಿ ನೀರು ಬರುತ್ತೆ. ಮುದ್ದೆ, ಸಾಂಬಾರು, ಕಾಳು. ನಿಮ್ಮನೇಲೂ ನೀವು ಕೂಡ ಮಾಡ್ಕೊಂಡು ಊಟ ಮಾಡಿ, ಚೆನ್ನಾಗಿರುತ್ತೆ. ಅದೇನೋ ಹೇಳ್ತಾರಲ್ವಾ, ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಮುದ್ದೆ, ಕಣ್ ತುಂಬ ನಿದ್ದೆ ಅಂತ. ಮನುಷ್ಯನಿಗೆ ಇಷ್ಟಿದ್ರೆ ಸಾಕಲ್ವಾ? ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.